ನಿಮಗೆ ಸಂಬಳ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಟ್ಬಿಡ್ತಾರೆ.
ಹಾ, ಹೌದು, ಎಲ್ಲ ಕೊಡ್ತಾರೆ.
ಪ್ರತಿ ತಿಂಗಳು ಒಂದನೇ ತ ಒಂದನೇ ತಾರೀಕು ಕರೆಕ್ಟ್.
ಐದನೇ ತಾರೀಕು ಪಟ್ ಅಂತ ಬರುತ್ತೆ ಮೇಡಮ್ ನಮ್ಗೆ. ಇಲ್ಲ,
ಬಟ್ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ಒಂದು ತಿಂಗಳು ಕೊಡ್ತಾರೆ, ಮೂರು ತಿಂಗಳಿಗೊಮ್ಮೆ ಕೊಡ್ತಾರೆ, ಒಮ್ಮೊಮ್ಮೆ ಎರಡು ತಿಂಗಳಿಗೊಮ್ಮೆ.
ಸರ್ಕಾರದಲ್ಲಿ ಹಂಗಾಗತ್ತಾ ಮೇಡಮ್?
ಸರ್ಕಾರದಲ್ಲಿ ಖಂಡಿತವಾಗ್ಲೂ ಹಂಗಾಗುತ್ತೆ.
ಮೇಡಮ್, ಮಿನಿಸ್ಟರ್ ಮೇಡಮ್, ನಿಮ್ಗೆ ಎಷ್ಟು ಸಂಬಳ ಕೊಡ್ತಾರ್ರೀ ಮಂತ್ರಿಯಾಗಿ?
ಹಾಂ,
ಗೊತ್ತಿಲ್ಲ ಕರೆಕ್ಟಾಗಿ ಇತ್ತೀಚೆಗೆ ಎಷ್ಟಾಗಿದೆಯೋ ಏನೋ.
ಹ್ಞೂ,
ಆ T A D A bogus ಎಲ್ಲ ಬಿಟ್ಬಿಟ್ಟು ಬರೀ ಸಂಬಳ.
ರೈಟ್ ಸರ್. ಹ್ಞೂ,
ನೀವು ನಮ್ಮಲ್ಲಿ ಬಂದು ಸೇರ್ಕೊಂಡ್ರೆ ನಾನು ಕರೆಕ್ಟಾಗಿ ಐದನೇ ತಾರೀಕು ಸಂಬಳ ಕೊಡ್ತೀನಪ್ಪ,
ಮಿಸ್ ಇಲ್ಲ.
ಮಿಸ್ ಇಲ್ಲ.
ಹ್ಞೂ, ಸ್ಯಾಟರ್ಡೆ ಸಂಡೇ ಬಂದರೆ ಇನ್ನೂ ಸ್ವಲ್ಪ ಬೇಗನೆ ಬರುತ್ತೆ.
ಮಿನಿಸ್ಟರ್ಶಿಪ್ ಬಿಟ್ಟು ನಮ್ಮ ಹತ್ರಕ್ಕೆ ಬಂದರೆ ನಿಮ್ಗೆ ಕರೆಕ್ಟ್ ಸಂಬಳ ಬೇಕು ಅಂತ ಆಸೆ ಇದ್ದರೆ ಬರ್ರಿ, ನಾನಂತೂ ಕೊಡ್ತೀನಪ್ಪ. ನಮ್ಮ ಆಫೀಸಲ್ಲಿ ಇಲ್ಲಿವರೆಗೂ ಕೊಟ್ಟಿದ್ದೀವಿ, ನಾಳೆ ಗೊತ್ತಿಲ್ಲ. What sort of an argument you are making? Rubbish.
ಯೋಜನೆಗೂ ಸಂಬಳಕ್ಕೂ ಏನು ಸಂಬಂಧ
ನಿಮ್ಮ ಚೀಫ್ ಮಿನಿಸ್ಟರ್ ಹೇಳ್ತಾರೆ ಯಾವುದಕ್ಕೂ ದುಡ್ಡು ಕೊರತೆ ಇಲ್ಲ. ಮೊನ್ನೆನೂ ಹೇಳಿದ್ದಾರೆ ವಾಪಸ್, ನಿನ್ನೆನೂ ಮೊನ್ನೆನೂ ಹೇಳಿದ್ದಾರೆ ಅವ್ರು ವಾಪಸ್, ಕೊರತೆ ಇಲ್ಲ. ಏ ಮಣ್ಣು ತಿನ್ನಕ್ಕೆ ಇಟ್ಕೊಂಡಿದ್ದೀರಾ, ಮರಿ ಹಾಕಕ್ಕೆ ಇಟ್ಕೊಂಡಿದ್ದೀರಾ ದುಡ್ಡನ್ನ? ಮೂರು ಮೂರು ತಿಂಗಳಿಗೆ ಮರಿ ಹಾಕ್ಸಿ ತೊಗೊಂಡೋಗಿ ಯಾವನಾರು ಇಟ್ಕೋತಾರ ದುಡ್ಡಿದ್ರೆ? ಯಾವ್ಯಾವ ಇಲಾಖೆದು ಮೂರು ಮೂರು ತಿಂಗಳಿಗೆ ಸಂಬಳ ರಿಲೀಸ್ ಆಗ್ತಾ ಇದೆ ಹೇಳಿ ನೋಡಿ. ಅದು ಒಂದು ನ್ಯೂಸೇ, ಅದು ಒಂದು ಮತ್ತೆ ನ್ಯೂಸ್ ನಮಗೆ. ನೀವೇ ಪಟ್ಟಿ ಕೊಡ್ರಿ. What is this? ಒಂದು ಕಡೆ ದುಡ್ಡಿದೆ, ಯಾವುದಕ್ಕೂ ಕೊರತೆ ಇಲ್ಲ ಅಂತ ನಿಮ್ಮ ಚೀಫ್ ಮಿನಿಸ್ಟರ್ ಹೇಳ್ತಿರೋದಕ್ಕೆ ಇದನ್ನು ಕೇಳ್ತಾ ಇರೋದು. ಇಲ್ಲಿದ್ರೆ ಯಾವನ್ ಕೇಳ್ತಿದ್ದ?
ಇದ್ಮೇಲೆ?
ತಲೆ ಕೆಟ್ಟವನ್ ಕೇಳ್ತಾನ?